ಎಲ್ಲರಿಗೂ ಹಾಯ್. ನಾವಿವತ್ತು ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ನಾವು ಹೋಗ್ತಾ ಇದೀವಿ ನಮ್ಮನೆ ದೇವ್ರ ದರ್ಶನಕ್ಕೆ. ನಮ್ಮ ಭಾವಂದ್ರಿ ಮತ್ತೆ ನಮ್ಮ ಅತ್ತೆಯರು ಎಲ್ಲ ಸೇರಿ ಹೋಗ್ತಾ ಇರೋದು ನಾವು ಫ್ಯಾಮಿಲಿ ಎಲ್ಲ. ಇಲ್ಲಿಂದ ನಾವು ಹೊರಟ್ಮೇಲೆ ಹೋಗಿದ್ದು ನಮ್ಮ ಚಿಕ್ಕಮ್ಮವ್ರ ಮನೆ ಹತ್ರ ಗಾಡಿ ನಿಲ್ಲಿಸಿ ಅವರನ್ನು ಸಹ ಪಿಕಪ್ ಮಾಡ್ಕೊಂಡು ನಾವು ರೆಡಿಯಾಗೆಲ್ಲ ಹೊರಟ್ವಿ. ಈ ಬೇಬಿ ಇದೆಯಲ್ಲ, ಈ ಬೇಬಿ ಮುಡಿ ತಗ್ಸ್ಕೋಕ್ಕೋಸ್ಕರ ನಾವೆಲ್ಲ ಹೋಗ್ತಾ ಇರೋದು. ಹಾಗೆ ನಮ್ಮ ಚಿಕ್ಕ ಮಾವರೇ ಇದೆಲ್ಲ ರೆಡಿ ಮಾಡಿ ಎಲ್ಲಾರನ್ನೂ ಕರ್ಕೊಂಡು ಹೋಗ್ತಾ ಇರೋದು ಅವರೇನೆ. ಪಾಪುಗೆ ಒಂಬತ್ತು ತಿಂಗಳು ತುಂಬ್ತು ಅಂತ ಹೇಳ್ಬಿಟ್ಟು ಮುಡಿ ಕೊಡ್ಬೇಕು ಅಂತ ಹೇಳಿ ನಮ್ಮನ್ನೆಲ್ಲ ಓಡಿಸ್ಕೊಂಡ್ ಕರ್ಕೊಂಡು ಹೋಗ್ತಾ ಇದಾರೆ. ಎಲ್ಲರೂ ಫ್ಯಾಮಿಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನಾನ್ ಪಾಪುನ ಎತ್ಕೊಂಡು ಆಡಿಸ್ತಾ ಇದ್ದೆ ಅಂತ ನನ್ ಮಗಳು ಕೋಪ ಮಾಡ್ಕೊಂಡು ಅವ್ರ ದೊಡ್ಡಪ್ಪನ ಹತ್ರ ಹೋಗಿ ಕೂತಿದ್ದಾಳೆ. ಮಕ್ಳಿಗೆ ಅವ್ರ ಅಮ್ಮಂದಿರು ಬೇರೆ ಮಕ್ಳನ್ನ ಎತ್ಕೊಂಡ್ರೆ ಎಲ್ಲಿಂದ ಬರುತ್ತೆ ಜಲಸಿ, ಆ ತರ ಜಲಸಿ ಬರುತ್ತೆ ಹುಡುಗರಿಗೆ. ಇನ್ನು ಮಕ್ಳೆಲ್ಲ ಹೋಗೋಕೆ ಮಲ್ಕೊಂಬಿಟ್ರು ಎಲ್ಲಾರನು. ಅಲ್ಲಿಂದ ನಾವು ನಿಟ್ಟೂರ್ಗೆ ಹೋಗಿ ನಿಟ್ಟೂರಿಂದ ಒಂದ್ ಅರ್ಧ ಗಂಟೆ ಪ್ರಯಾಣ. ಸುತ್ತ ತೋಟದ ಸಾಲು. ಬೆಳಗ್ಗೆನೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಥಂಡಿ ಥಂಡಿ ಅಂತ ಅನ್ನಿಸ್ತಾ ಇತ್ತು. ಹತ್ರ ಬಿಡ ನಾವು ಬಂದ್ವಿ. ಫಸ್ಟ್ ಇಲ್ಲೆಲ್ಲ ತುಂಬಾ ತೋಟ ಇರ್ಲಿಲ್ಲ, ಬರೀ ಹೊಲ ಇತ್ತು. ಇದು ಬೀಡಿ ಸಿದ್ದೇಶ್ವರ ಅಂತಾರೆ, ಅಂದ್ರೆ ಬೀಡಲ್ಲಿತ್ತು ಅಂತ ಹೇಳ್ಬಿಟ್ಟು. ನಾವು ಮೊದ್ಲು ಇಲ್ಲಿ ಬಂದಾಗ ಚಿಕ್ಕದಾಗಿತ್ತು ದೇವಸ್ಥಾನ, ಬರೀ ಸುತ್ತಮುತ್ತ ಎಲ್ಲ ಬರೀ ಹೊಲ ಇತ್ತು. ಈ ದೇವಸ್ಥಾನದ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಮರ, ಅವು ಮಾತ್ರ ಮರಗಳಿದ್ವು ಈಗ್ಲೂನು ಆಗ್ಲೂನು. ಅಲ್ಲಿ ಯಾವ್ದೋ ಪಾಪ ನೇಮಿಂಗ್ ಸೆರೆಮನಿ ಇತ್ತು ಇವತ್ತು ಅಲ್ಲಿ ದೇವಸ್ಥಾನದಲ್ಲಿ ಅಭಿಷೇಕ ಎಲ್ಲ ಕೊಟ್ಟಿದ್ರು. ನಾವು ಹೋಗಿ ಎಲ್ಲ ಅಭಿಷೇಕ ಆಗೋರು ಇರ್ತೀರಾ ಅಂತ ನಮ್ಮನ್ನ ಕೇಳೋದು, ನಾವಿರಲ್ಲ, ಲೇಟ್ ಆಗುತ್ತೆ, ಇನ್ನೊಂದ್ ದೇವಸ್ಥಾನ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಬೇಗ ಪೂಜೆ ಮಾಡ್ಕೊಟ್ರು ಅವರು. ಆದ್ರೂ ಸ್ವಲ್ಪ ತಡನೇ ಆಯ್ತು ಪೂಜೆ ಮಾಡಕ್ಕೆ. ಇವ್ರು ನಮ್ ದೊಡ್ಡತ್ತೆ, ಮತ್ ದೊಡ್ಡ ಮಾವ, ಚಿಕ್ಕ ಮಾವ, ಚಿಕ್ಕ ಮಾವನ್ ಸೊಸೆ. ಈ ಪಾಪನ ಮುಡಿ ಕೊಡಕ್ ಬಂದ್ರು. ಇವ್ರು ನಮ್ಮ ಮನೆಯವರು, ನಮ್ ತಮ್ಮ, ಅವ್ರ ಚಿಕ್ಕ ಮಾವನ್ ಮಗ, ಇವ್ರು ನಮ್ ದೊಡ್ಡಮ್ಮ, ಇವ್ರು ನಮ್ ಚಿಕ್ಕ ಮಾವನ್ ಬೀಗ್ರು, ಇವ್ರು ನಮ್ ಚಿಕ್ಕತ್ತೆ.
ಅದೇನಾದ್ರು ರೂಢಿ ಮಾಡ್ಕೊಂಡು ಬಸವಣ್ಣ ಮ್ಯಾಲೆ ಕೂತ್ಕೊಂಡು ಒದ್ದಾಡೋದ.
ಆ ಅಣ್ಣ ತಂಗಿ ಪೋಸ್ ಕೊಡ್ತಿದ್ದಾರೆ. ತೊಡೆ ಮೇಲೆ ಮಲ್ಕತ್ತಾಳೆ ಅಂತ ಅವ್ರು ಹೇಳ್ತಾ ಕೆಳಗ್ ಕೂತ್ಕೊಂಡ್ರು ಕೂತ್ಕೊಳ್ಳಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾ ಇದಾರೆ. ನಾವು ಪ್ರಸಾದ ಎಲ್ಲ ಊರಿಂದಲೇ ಮಾಡ್ಕೊಂಡ್ ಬಂದಿದ್ವು. ಅದಕ್ಕೆ ಪ್ರಸಾದ ಎಲ್ಲ ಹಂಚಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ರು ಅವರು. ಅದೇ ನೇಮಿಂಗ್ ಸೆರೆಮನಿ ಬಂದಿರೋದು ಮಾಡಿಸ್ತಾ ಇರೋದ್ರಿಂದ ಇದು ನಮ್ಮ ಮನೆ ದೇವರು ಬೀಡಿ ಸಿದ್ದೇಶ್ವರ ಅಂತ ಹೇಳಿ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಒಂದು ದೇವರಿದೆ, ಅದು ಯಾವ್ದು ನಾವು ಕಾರಬ್ಬ ಮಾಡಲ್ಲ ಅಂತ ಒಂದ್ ಟೈಮಲ್ಲಿ ಹೇಳಿದೆ ನಾನು ನಿಮ್ಗೆ. ಇದೇ ಅದು. ಇದ್ರ ಬಗ್ಗೆ ನನಗಷ್ಟು ಗೊತ್ತಾಗಿಲ್ಲ, ನಮ್ಮ ಮಾವರು ಹೇಳ್ತಾರೆ. ಬರ್ರಿ ನಮ್ಮ ಮಾವರ್ನ ಕೇಳೋಣ, ಏನ್ ಹೇಳ್ತಾರೆ ಅಂತ ಕೇಳೋಣ ಇದ್ರ ಬಗ್ಗೆ.
ಓರಿ ಬಸವಣ್ಣ ಅಂತ ಹೇಳ್ತಾರೆ.
ಆರಂಭದಲ್ಲಿ ಹೋರಿ ಹೊಡ್ಕೊಂಡು ಹೋದ ಹೋದನು.
ಹಾಂ.
ಆ ಹೋರಿನ ಅವನು ಮಗನು ಇಬ್ಬರು ಜೊತೇಲಿ ಹಂಗೆ ಹೋಗ್ಬಿಟ್ರಂತೆ.
ಹಾಂ.
ಹೋದರು ತಿರ್ಗಾ ಅವ್ರು ವಾಪಸ್ ಬರಲೇ ಇಲ್ವಂತೆ.
ಹಾಂ.
ಈಗ ತಿರ್ಗಾ ಈ ಚೋಳೂರು ಪೈಕಿಲಿ ಒಂದೇ ದಿನ ಹಸುಗೆ ಹೋರಿ ಕರ ಹಾಕಬೇಕು, ಮನೇಲಿ ಸೊಸೆ ಗಂಡು ಮಗುನ ಹಡಿಬೇಕು, ಆವಾಗ ಚೋಳೂರಿನವರು, ಚೋಳೂರು ವಂಶಸ್ಥರು ಇದನ್ನು ಕಾರಹಬ್ಬದ ದಿನ ನೇಗಿಲಿಗೆ ಪೂಜೆ ಮಾಡ್ತಾರೆ.
ಹಾಂ. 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 ಹಾಂ.
ಅಲ್ಲಿವರೆಗೂ ಅವ್ರು ನೇಗಿಲಿಗೆ ಆಗಲಿ, ಮುಟ್ಟು ಇವಕ್ಕೆಲ್ಲ ಕುಂಟೆ ಇದಕ್ಕಾಗಲಿ ಯಾವುದಕ್ಕೂ ಅವರು ಪೂಜೆನ ಮಾಡೋದಿಲ್ಲ. ಒಂದು ಇದು ಓರಿ ಓರಿಕರನ ಹೊಸ ಓರಿಕರ ಹಾಕಬೇಕು, ಸೊಸೆ ಗಂಡು ಮಗ ಡೆಲಿವರಿ ಆಗಬೇಕು. ಆ ಟೈಮ್ನಲ್ಲಿ ಅವರು ಚೋಳೂರದ ಸಾಕ್ಸಂದ್ರೆ ಚೋಳೂರು ಪೈಕಿಯವರೆಲ್ಲರೂ ಕಾರಹಬ್ಬದ ದಿನ ನೇಗಿಲಿಗೆ ಎಡೆ ಇಕ್ತಾರಂತೆ, ಪೂಜೆ ಮಾಡ್ತಾರೆ.
ಪೂಜೆ ಮಾಡಬೇಕು ಅಂತಕ ಮಾಡಂಗಿಲ್ಲ.
ಅಲ್ಲಿವರೆಗೂ ಅವರು ಪೂಜೆ ಮಾಡೋದಿಲ್ಲ ಅನ್ನೋ ಒಂದು ಪ್ರತೀತಿ ಇದೆ.
ಖಾರ ಹಬ್ಬ ಯಾಕೆ ಮಾಡಲ್ಲ ಅಂತ ಗೊತ್ತಾಯ್ತಲ್ಲ, ನಾವು ನೇಗ್ಲು ಪೂಜೆ ಮಾಡಲ್ಲ. ಬಸ್ ಬಂದ್ ಪಾದ ಇದೆಯಲ್ಲ, ದೋಸೆ ಮಾತ್ರ ಮಾಡ್ಕೊಂಡು ಊಟ ಮಾಡ್ತೀವಿ ಅಷ್ಟೇನೆ. ಗಂಡು ಮಗುನ ಇರ್ಬೇಕು, ಹಸು ಹಸಿ ಹೋರಿ ಕರನೇ ಹಾಕ್ಬೇಕು, ಅವಾಗ ಮಾತ್ರ ಹಬ್ಬ ಮಾಡ್ತಾರೆ. ನನ್ ಮಗಳು ವಿಡಿಯೋ ಮಾಡಿರೋದಕ್ಕೆ ಹೋಗೋಣ ಅಂತ ಹೇಳಿ ಇದ್ ಮಾಡ್ತಾ ಇದ್ದಾಳೆ. ಇದೆಲ್ಲ ಆದ್ಮೇಲೆ ನಾವು ತಿಂಡಿ ಚಿ ಪುಳಿಯೋಗರೆ ಮತ್ತೆ ಅಕ್ಕಿ ಹಪ್ಳ ಕಾಳು ಹಪ್ಳ ಮಾಡ್ಕೊಂಡಿದ್ದು ನಮ್ಮ ಅತ್ತೆ. ಎಲ್ಲ ಊಟ ಮಾಡ್ಕೊಂಡು ನಾವು ಮತ್ತೆ ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಅಂದ್ರೆ ಇವಾಗ ಮರಳು ಬಸವಣ್ಣ ಸಿದ್ದೇಶ್ವರ ಸ್ವಾಮಿ, ಅಂದ್ರೆ ಮರಳು ಬಸವಣ್ಣ ನೋಡಕ್ ಹೊರಟ್ವಿ. ಅದ್ರ ಬಗ್ಗೆನೂ ಅಷ್ಟು ಗೊತ್ತಿಲ್ಲ, ನಮ್ಮ ಮಾವಾರು ಹೇಳ್ತಾರೆ, ಬನ್ನಿ ಕೇಳೋಣ. ಇದೆ ನೋಡಿ ಮರಳು ಬಸವೇಶ್ವರ ಸ್ವಾಮಿ.
ಇದು ಬ ಮರಳು ಬಸವಣ್ಣ, ಇದು ಮರಳು ಬಸವಣ್ಣ ವರ್ಷ ವರ್ಷ ಬೆಳೆಯುತ್ತೆ ಅಂತ ಹೇಳ್ತಾರೆ. ಅನಾದಿ ಕಾಲದಿಂದಲೂ ಇದು ಮರಳಲ್ಲಿರೋದ್ರಿಂದ ಕೆರೆದ್ರೆ ಮರಳು ಮರಳು ಉದುರಿದಂಗೆ ಮರಳು ಉದುರುತ್ತೆ.
ಮರಳು ಬಸವಣ್ಣ ದರ್ಶನ ಆದ್ಮೇಲೆ ನಾವು ಹೋಗಿದ್ವಿ ಶಿವನ ದರ್ಶನ ಮಾಡಕ್ಕೆ ಅಂತ ಹೇಳಿ. ಅಲ್ಲೇನ ನೂರ ಒಂದು ಶಿವನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೂರ ಒಂದು ಶಿವನ ನೋಡಿ ನಾವು ಮತ್ತೆ ನಮ್ಮ ಮತ್ತೆ ನಮ್ ಇನ್ನೊಂದು ಮನೆ ದೇವರಿಗೆ ಹೋಗ್ತಾ ಇದೀವಿ. ಚೋಳೂರಿಂದ ಹೋಗ್ ಚೋಳೂರ್ಗೆ ಹೋಗಿ ಅಲ್ಲಿಂದ ಹೋಗ್ಬೇಕು. ಇದೇ ನೋಡಿ ನಮ್ಮ ಮನೆ ದೇವರು ಸಾಕ್ಸಂದ್ರ. ಸಾಕ್ಸಂದ್ರ ಕೆಂಪಮ್ಮ ದೇವಿ ಅಂತ ನಾವು ಸಾಕ್ಸಂದ್ರಮ್ಮ ಅಂತಲೇ ಕರಿತೀವಿ. ಇದು ಹೆಣ್ ದೇವರು. ಹೆಣ್ಮಕ್ಳಿಗೆ ಮೊದಲು ಹೆಣ್ ದೇವರಿಗೆ ಮಂಡೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಬೀಡಿ ಸಿದ್ದೇಶ್ವರ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿ ಸಾಕ್ಸಂದ್ರ ಕೆಂಪಮ್ಮ ಬಂದಿದ್ದೀವಿ. ನನ್ನ ಮಗಳಿಗೂ ಸಹ ನಾವು ಇಲ್ಲೇ ಫಸ್ಟ್ ಮಂಡೆ ಕೊಟ್ಟಿದ್ವಿ. ಮಂಡೆ ಕೊಡೋಕೆ ಅಂತ ಹೇಳ್ಬಿಟ್ಟು ಹಣ್ಣು ಕಾಯಿ ಮತ್ತೆ ಶೆಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ವು. ಫಸ್ಟ್ ಮಂಡೆ ಒಂಬತ್ತು ತಿಂಗಳು ತುಂಬಿತು ಅಂತ ಹೇಳಿ ಕೊಡೋಕೆ ಅಂತ ಬಂದಿರೋದು. ಏನ್ ಮಾಡ್ತಾಳೆ ಅಂತ ಗೊತ್ತಿಲ್ಲ ಅವಳು. ಏಕೆಂದ್ರೆ ಫಸ್ಟ್ ಮಂಡೆ ಇರೋದ್ರಿಂದ ಸ್ವಲ್ಪ ಅಳ್ತಾಳೆ ಅಂತ ಬಲೆ ಬಟ್ಟೆ ಬಿಚ್ಚಬೇಕಾದ್ರೆ ಹ್ಞೂ ಅಂತ ಇದ್ದಾಳೆ. ಅವ್ರ ಅಮ್ಮ ಎತ್ಕೊಂಡು ಸಮಾಧಾನ ಮಾಡಿದ್ನಿ. ಫಸ್ಟ್ ಸುಮ್ನೆ ಕೂತಿದ್ಲು, ಅವ್ರ ಅಮ್ಮ ಅಪ್ಪ ಹಿಡ್ಕೊಂಡು ಹಿಂಗ ಕೊಡಿಸ್ತಾ ಇದ್ರು. ಆಮೇಲೆ ಶುರು ಮಾಡಿದ್ಲು, ಅವಳು ಸಮಾಧಾನ ಮಾಡೋದೇ ಆಯ್ತು. ಫಸ್ಟ್ ನನ್ನ ಮಗಳು ನೇಮಿಂಗ್ ಸಮಯ ನಾವು ಇದೇ ದೇವಸ್ಥಾನದಲ್ಲಿ ಮಾಡಿದ್ವು. ಅನಿರೀಕ್ಷಿತ ಕಾರಣದಿಂದ ನಾನು ಒಳಗ್ ಬರಂಗಿರ್ಲಿಲ್ಲ. ಅವಾಗ ನಮ್ಮ ಅಮ್ಮ, ನಮ್ಮ ಅಕ್ಕ, ನಮ್ಮ ಅತ್ತೆಯರೆಲ್ಲ ಸೇರಿ ಮುಂದೆ ನಿಂತು ಸ್ನಾನ ಎಲ್ಲ ಮಾಡಿಸಿ ಅವಳಿಗೆ, ಅವಳು ನಾನಿಲ್ಲದ ಕಳಲು ಇದಿಲ್ದಲೆ ಎಲ್ಲ ಅವರೇ ಮಾಡಿದ್ರು ಪಾಪ. ಇದೆಲ್ಲ ಅಂದ್ರೆ ಅವ್ರ ಅಮ್ಮ ಹಾಡೆಲ್ಲ ಹೇಳಿ ಸಮಾಧಾನ ಮಾಡಿ ನೋಡ್ತೀರ, ಅವಳು ಸಮಾಧಾನ ಆಗ್ತಾ ಇಲ್ಲ.
ಹೋಯ್ತು ಬಿಡ, ಹೋಯ್ತು ಬಿಡ.
ಆಗೋಯ್ತು ಬಿಡ್ಲ, ಆಗೋಯ್ತು ಬಿಡ್ಲ, ಆಗೋಯ್ತು ಬಿಡ್ಲ.
ಆಮೇಲೆ ಹೇಳೋಣ ಆಡ. ಇವರೆಲ್ಲ ನಗ್ತಾರ ಆಮೇಲೆ ನೋಡು.
ಆಗೋಯ್ತು, ಆಗೋಯ್ತು, ಆಗೋಯ್ತು.
ಎತ್ಕೊಳ್ಳ ಎತ್ಕೊಳ್ಳ. ಆಗೋಯ್ತು ಬರ್ರ, ಆಗೋಯ್ತು ಬರ್ರ.
ಅದು ಇದು ಮಾಡಿ ಮಂಡೆ ಕೊಡ್ಸಿದ್ವಿ. ಹಂಗೆ ನೀರು ಹಾಕ್ಸಕ್ಕೆ ಅಂತ ಹೇಳಿ ದೇವ್ರ ಮುಂದೆ ಕರ್ಕೊಂಬಂದ್ವಿ. ಬಿಸಿನೀರು ಹಾಕ್ಸಿದ್ವಿ. ಅಲ್ಲಿ ಪಕ್ಕದಲ್ಲಿ ಒಬ್ರು ನೀರು ಕೊಟ್ಟಿದ್ರು. ಬಿಸಿನೀರನ್ನೇ ಪೂಜೆ ಮಾಡಿ ಅವರು ತಂದು ತಲೆ ಮೇಲೆ ಸುರಿದ್ರು. ಪಾಪ ಅವಾಗ ಸ್ವಲ್ಪ ಅಳ್ಪು ಹತ್ತು ಬಿಟ್ಲು ಅವಳು. ಅದಾದ್ಮೇಲೆ ಅವ್ರಿಗೆಲ್ಲ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಅವರಮ್ಮ ಯಾರ ಅವರಮ್ಮ ಯಾರ ತಕ್ಕೂ ಹೋಗ್ತಾ ಇಲ್ಲ, ಅಳ್ತಾ ಇದ್ದಾಳೆ ಅಂತ ಸ್ವಲ್ಪ ಇದು ಮಾಡ್ತಾ ಇದ್ಲು. ಅದಾದ್ಮೇಲೆ ಎರಡು ರೌಂಡ್ ಪ್ರದಕ್ಷಿಣೆ ಹೋಗಿ ಬಂದು ನಾವೆಲ್ಲ ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಒಳಕ್ ಹೋದ್ವಿ. ಇದೇ ದೇವ್ರು ಸಾಕ್ಸಂದ್ರದ ಕೆಂಪಮ್ಮ ಅಂತ ಹೇಳ್ಬಿಟ್ಟು, ನಾವು ಸಾಕ್ಸಂದ್ರಮ್ಮ ಅಂತಲೇ ಅಂತೀವಿ. ಇದು ಕೆಂಪಮ್ಮ ದೇವಿ ಅಂತ ಹೇಳ್ಬಿಟ್ಟು ನಾವು ಊರಿಂದಲೇ ಹಣ್ಕಾಯಿ, ಆರತಿ, ಪಲಾರ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ವಿ ಪೂಜೆಗೆ. ಇದೆಲ್ಲ ನಾವು ದೇವ್ರ ಪೂಜೆಗೆ ಅಂತ ಕೊಟ್ಟು ಪೂಜೆ ಮಾಡ್ಸಕ್ಕೆ ಒಳಕ್ ಹೋದ್ವಿ. ಪೂಜೆ ನಾವು ಪೂಜೆ ಕೊಡೋದಕ್ಕೆ ಜನ ಸ್ವಲ್ಪ ಕಮ್ಮಿ ಇದ್ರು. ಅದಕ್ಕೆ ನಮ್ಮ ಫ್ಯಾಮಿಲಿರೇ ಇದ್ದು ಎಲ್ಲರೂ ಪೂಜೆ ಮುಗಿಸ್ಕೊಂಡು ದೇವ್ರಿಗೆ ಹರಕೆ ಎಲ್ಲ ಕೊಟ್ಟು ನಾವು ಮತ್ತೆ ಹೊರ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಊಟಕ್ಕೆ ಹೋಗಿದ್ವಿ. ಅಲ್ಲಿ ಪ್ರಸಾದ ಸ್ವೀಕರಣೆ ಇತ್ತು. ಪಾಯಸ ಮತ್ತೆ ಅನ್ನ ಸಾರು ಮಾಡಿದ್ರು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವೆಲ್ಲ ಹೊರಟಿದ್ವಿ ಉತ್ತದಮ್ಮಂಗೆ. ಈ ಉತ್ತದಮ್ಮ ಅಲ್ಲಿ ಇಲ್ಲಿ ಅವಳು ಮೂಲ ಸ್ಥಾನ ಇರೋದು ಇಲ್ಲಿ ಕೆಂಪಮ್ಮ ದೇವಿದು. ಈಗ ಕ ಎಲ್ಲ ಬೀಗ ಹಾಕ್ಬಿಟ್ಟಿದ್ರೆ ಓಪನ್ ಇಲ್ಲ. ಹಂಗು ನಾನು ಚಿಟಿಕೆಗಳ ಸ್ವಲ್ಪ ಇದು ಮಾಡಿದೆ. ಇದು ಉತ್ತ ಇದೆ ನೋಡಿ ಎರಡನ್ನು. ಇಲ್ಲಿ ಅವಳು ಮೂಲ ಸ್ಥಾನ ಇರೋದು. ಇಲ್ಲ ಇಲ್ಲಿಂದ ಹೋಗಿ ಅಲ್ಲಿ ಶಿಲೆಯಾಗಿ ನಿಂತಿರೋದು ಅಂತ ಎಲ್ಲ ಹೇಳ್ತಾರೆ. ಇದೆಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೊರಟ್ವಿ. ಆ ಊರಿಗೆ ಹೊರಡ್ಬೇಕಾದ್ರೆ ಎಲ್ಲ ಆಗ್ಲೇ ನಿದ್ದೆ ಮಾಡ್ತಾ ಇದಾರೆ, ಸುಸ್ತಿಗೆ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ವಿಷಯ ಏನ್ ಏನಂದ್ರೆ ನನ್ ಮಗಳದು ನಾಮಕರಣ ಮತ್ತೆ ನಾವು ಮಂಡೆ ಕೊಟ್ಟಿದ್ದು ಇಲ್ಲೇ ಇರೋದ್ರಿಂದ ಅದ್ರಲ್ಲಿ ಕೆಲವೊಂದು ಫೋಟೋಸ್ ಇದೆ. ಇಲ್ಲಿಗೆ ನಾನು ವಿಡಿಯೋ ಮುಗ್ದಿದೆ. ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.